ಕನ್ನಡ ಸಾಹಿತ್ಯ ಪ್ರಿಯರಿಗೆ ಚಿರಪರಿಚಿತರಾಗಿರುವ ಶ್ರೀಮತಿ ಎಲ್ ಗಿರಿಜಾರಾಜ್ ಕಥೆಗಾರರಾಗಿ, ಕವಿಯಾಗಿ, ನಗೆ ಲೇಖಕರಾಗಿ ಹೆಸರು ಮಾಡಿದ್ದಾರೆ. ಕನ್ನಡದ ಅನೇಕ ದಿನ, ವಾರ, ಮಾಸ ಪತ್ರಿಕೆಗಳಲ್ಲಿ ಅವರ ಬರಹಗಳನ್ನು ಕಾಣಬಹುದು. ವೃತ್ತಿಯಲ್ಲಿ ಕನ್ನಡ ಭಾಷಾ ಉಪನ್ಯಾಸಕಿಯಾಗಿ ಬರವಣಿಗೆಯನ್ನು ಪ್ರವೃತ್ತಿ ಮಾಡಿಕೊಂಡಿರುವ ಗಿರಿಜಾರಾಜ್ ಈಗಾಗಲೇ ತಮ್ಮ ಬರಹಗಳಿಂದ ಓದುಗರಿಗೆ ಚಿರಪರಿಚಿತರಾಗಿದ್ದಾರೆ. ನಾಡಿನ ಖ್ಯಾತ ಪತ್ರಿಕೆಗಳಲ್ಲಿ ಇವರ ಕಥೆಗಳು ಪ್ರಕಟವಾಗಿರುವುದು ಹೆಮ್ಮೆಯ ವಿಷಯ. ಗಿರಿಜಾರಾಜ್ ಅವರಿಗೆ ಮನಮೆಚ್ಚುವಂತೆ ಕಥೆ ಹೇಳುವ ಶಕ್ತಿ ಇದೆ. ತಮ್ಮ ವಿಶಿಷ್ಟ ಶೈಲಿಯಿಂದ ಓದುಗರನ್ನು ಆಕರ್ಷಿಸಬಲ್ಲ ಗುಣವಿದೆ. ವಿಭಿನ್ನ ಕಥಾವಸ್ತು, ಸರಳವಾದ ನಿರೂಪಣೆ, ಆಕರ್ಷಕ ಸಂಭಾಷಣೆ, ಅನಿರೀಕ್ಷಿತ ಮುಕ್ತಾಯ ಇವರ ಕಥೆಗಳಲ್ಲಿ ಕಂಡುಬರುವ ವೈಶಿಷ್ಟ್ಯಗಳು. ಗಿರಿಜಾರಾಜ್ ಅಪಾರ ಸಾಮಾಜಿಕ ಕಳಕಳಿ ಹೊಂದಿದವರು, ಮಹಿಳಾ ಸಾಹಿತ್ಯಕ್ಕೆ ಅರ್ಪಿಸಿಕೊಂಡವರು. ಅವರ ಬಹುತೇಕ ಕಥೆ ಕವನಗಳಲ್ಲಿ ಅನುಭವದ ತೀವ್ರತೆ ಮತ್ತು ನೈಜತೆ ಕಾಣುತ್ತದೆ. ಕಥೆಗಾರ್ತಿಯಾಗಿ ಗಮನಾರ್ಹ ಸಾಧನೆ ಮಾಡಿರುವ ಗಿರಿಜಾರಾಜ್ ಕಥೆಗಳು ಸ್ತ್ರೀ ಸಂವೇದನೆಗೆ ಒತ್ತುಕೊಟ್ಟು ಸ್ತ್ರೀಯ ಮನದಾಳದ ತುಮ್ಮುಲಗಳಿಗೆ ಕನ್ನಡಿ ಹಿಡಿಯುವ ಕೆಲಸ ಮಾಡುತ್ತದೆ. ಮಾತ್ರವಲ್ಲ, ಅದನ್ನು ಪರಿಣಾಮಕಾರಿಯಾಗಿ ಚಿತ್ರಿಸುತ್ತಲೂ ಹೋಗುತ್ತಾರೆ. ಗಿರಿಜಾರಾಜ್ ಅವರ ಬಹುತೇಕ ಕಥೆಗಳು ಸ್ತ್ರೀ ಕೇಂದ್ರೀಕೃತವೆನ್ನುವುದು ಗಮನಾರ್ಹ. ಹೆಣ್ಣಿನ ಮನಸ್ಸಿನ ಭಾವನೆಗಳನ್ನು ಅವರು ಬಹಳ ನವಿರಾಗಿ ತೋರಿಸಬಲ್ಲರು. ಯಾವುದೇ ಘೋಷವಾಕ್ಯಗಳಿಲ್ಲದೆ ಸರಳವಾಗಿ ವಿಷಯವನ್ನು ನಿರೂಪಿಸುವ ಶೈಲಿ ಅವರದು. ಗಿರಿಜಾರಾಜ್ ಅವರ ಕಥೆಗಳಲ್ಲಿನ ಪಾತ್ರಗಳು ಬಹುತೇಕ ನಮ್ಮ ಸುತ್ತಮುತ್ತಲು ಕಂಡಿರುವಂಥದ್ದು, ಕಾಣುತ್ತಿರುವಂಥದ್ದು. ಅವರ ಕಥೆಗಳಲ್ಲಿ ಓದುಗರ ಮನಸೆಳೆಯುವ ಪ್ರಮುಖ ಗುಣವೆಂದರೆ ಅವರ ನಿರೂಪಣಾ ಶೈಲಿ. ಯಾವುದೇ ಒಬ್ಬ ಲೇಖಕಿ ಅಥವಾ ಲೇಖಕನಿಗೆ ಸಣ್ಣ ಕಥೆಯ ರಚನೆ ಒಡ್ಡುವ ಸವಾಲು ಜಟಿಲವಾದುದು. ಓದಿದರೆ ಮನಸ್ಸಿಗೆ ಆಹ್ಲಾದವನ್ನು ಉಂಟು ಮಾಡುವ, ಹೊರನೋಟಕ್ಕೆ ಅತ್ಯಂತ ಸರಳವೆನಿಸುವ ಸಣ್ಣ ಕಥೆ ಕೆಲವೇ ವಾಕ್ಯಗಳಿಂದ ಹಿಡಿದು ಹಲವಾರು ಪುಟಗಳವರೆಗೆ ಮುಂದುವರೆಯುವ ಸಾಧ್ಯತೆಯನ್ನು ಹೊಂದಿರುವ ಸಾಹಿತ್ಯ ಪ್ರಕಾರವಾಗಿ ಸಣ್ಣ ಕಥೆಯ ಈ ಹರಹು ಭಾಷೆ, ತಂತ್ರಗಾರಿಕೆ, ವಸ್ತು ಮತ್ತು ಶೈಲಿಗೆ ನೀಡುವ ಅವಕಾಶ ಅಪಾರವಾದುದು ಮತ್ತು ಗಹನವಾದುದು. ಹೀಗಾಗಿ ಗದ್ಯ ಪ್ರಕಾರದಲ್ಲಿ ಸಣ್ಣ ಕಥೆಗಳ ರಚನೆ ಮತ್ತು ಅದರ ವಾಚನ ಇವೆರಡೂ ಬರಹಗಾರರಿಗೆ ಮತ್ತು ಓದುಗರಿಗೂ ವಿಶಿಷ್ಟ ಅನುಭವ ನೀಡುತ್ತವೆ. ಗಿರಿಜಾರಾಜ್ ಅವರ ಸಣ್ಣ ಕಥೆಗಳನ್ನು ಓದುವಾಗ ಮೇಲೆ ತಿಳಿಸಿದ ಕೆಲವು ಅನಿಸಿಕೆಗಳು ಮನಸ್ಸಿನಲ್ಲಿ ಮೂಡುವುದು ಸಹಜ. ಈಗಿನ ಅಬ್ಬರದ ಬದುಕುಗಳಲ್ಲಿ ಮುಳುಗಿ ಹೋಗಿ ಬದುಕನ್ನೇ ಮರೆತು ನಿದ್ರಿಸುತ್ತಿರುವ ನಮ್ಮೆಲ್ಲರನ್ನೂ ಗಿರಿಜಾರಾಜ್ ಅವರ ಕಥೆಗಳು ಭಾವನೆಗಳ ಕಚಗುಳಿಯಿಟ್ಟು ಎಚ್ಚರಿಸುತ್ತವೆ. ಆ ಎಬ್ಬಿಸುವಿಕೆ ನಮ್ಮೆಲ್ಲರಿಗೂ ಅದೆಷ್ಟು ಅವಶ್ಯಕ ಮತ್ತು ಅಪ್ಯಾಯಮಾನವೆಂಬುದು ತಿಳಿಯುವುದು ನಾವು ಓದುಗರಾಗಿ ಅವರ ಕಥೆಗಳ ಕೊನೆ ಮುಟ್ಟಿದಾಗ. ಬದುಕಿನಲ್ಲಿ ಬರಬಹುದಾದ ಅನಿರೀಕ್ಷಿತ ತಿರುವುಗಳನ್ನೇ ಭಿತ್ತಿಯಾಗಿಸಿಕೊಂಡಿರುವುದು ಅವರ ಕಥೆಗಳಲ್ಲಿನ ಒಂದು ವೈಶಿಷ್ಟ್ಯತೆ. ಈ ಭಿತ್ತಿಯಲ್ಲಿ ಗಿರಿಜಾರಾಜ್ ಅವರು ಸುಮಧುರ ಭಾವನೆಗಳ ಛಾಯೆಯನ್ನು ತಮ್ಮ ಕುಂಚದಿಂದ ಲೇಪಿಸಿ ಕಥಾಚಿತ್ರವನ್ನು ರಚಿಸುತ್ತಾರೆ. ಆ ಚಿತ್ರದ ಪೂರ್ಣ ಸ್ವಾದನೆಯಿಂದ ಓದುಗರಲ್ಲಿ ಹೊಸ ಆಶಾಭಾವಗಳು ಸ್ಫುರಿಸುತ್ತವೆ. ರಭಸದಿಂದ ಬದಲಾಗುತ್ತಿರುವ ನಮ್ಮ ಇಂದಿನ ಸಾಮಾಜಿಕ ಜೀವನದಲ್ಲಿ ಮಾನವೀಯತೆಯೇ ಮರೆಯಾಗುತ್ತಿದೆಯಲ್ಲ ಎಂದು ಕೈಚೆಲ್ಲಿ ಕೂತು ನಿರಾಶರಾಗಬಹುದಾದ ಓದುಗರಲ್ಲಿ ಥಟ್ಟನೆ ಆಶಾಭಾವ ಮೂಡಿಸುವ ಶಕ್ತಿ ಅವರ ಕಥೆಗಳಿಗಿವೆ.
ಗಿರಿಜಾರಾಜ್ ಅವರು ಸಹೃದಯಿ, ಗಂಭೀರ ವ್ಯಕ್ತಿತ್ವವುಳ್ಳವರು, ಪ್ರಾಮಾಣಿಕ ಹಾಗೂ ನಿಷ್ಕಲ್ಮಶ ಮನಸ್ಸಿನವರು. ತಮ್ಮ ಸುತ್ತಮುತ್ತಲಿನವರ ಕಷ್ಟ ದುಃಖಗಳಿಗೆ ಬಹುಬೇಗ ಇವರ ಮನ ಕರಗುವುದು. ಇವರ ಪ್ರತಿಯೊಂದು ಬರಹಗಳಲ್ಲಿ ಸಹಜವಾಗಿ ಅರಳಿಕೊಳ್ಳುವ ಪಾತ್ರಗಳು ನಮ್ಮ ಇಂದಿನ ಸಮಾಜದಲ್ಲಿ ಹಾಸುಹೊಕ್ಕಾಗಿ ಅವರ ಒಳ್ಳೆಯ ವ್ಯಕ್ತಿತ್ವದ ಪ್ರತಿಬಿಂಬವನ್ನು ಅವರ ಬರಹಗಳಲ್ಲಿ ಕಾಣಬಹುದು. ಅವರ ಬಹುತೇಕ ಬರಹಗಳು ನಾಡಿನ ಅನೇಕ ಜನಪ್ರಿಯ ಪತ್ರಿಕೆಗಳಲ್ಲಿ ಪ್ರಕಟವಾಗಿ ಸಹೃದಯದಿಂದ ಪ್ರಶಂಸೆಗೆ ಒಳಗಾಗಿದೆ. ಇವರ ಬರಹಗಳು ಅನೇಕ ಸಮಸ್ಯೆಗಳಲ್ಲಿ ತೊಳಲಾಡುತ್ತಿರುವ ನಮ್ಮ ಸಮಾಜಕ್ಕೆ ಚಿಕಿತ್ಸಕ ದೃಷ್ಟಿಯಿಂದ ಕೆಲಸ ಮಾಡಿ ಸ್ವಸ್ಥ ಸಮಾಜ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸಲಿ ಎಂದು ಹಾರೈಸೋಣ.
ಕನ್ನಡ ಸಾಹಿತ್ಯ ಪ್ರಿಯರಿಗೆ ಚಿರಪರಿಚಿತರಾಗಿರುವ ಶ್ರೀಮತಿ ಎಲ್. ಗಿರಿಜಾರಾಜ್ ಕಥೆಗಾರರಾಗಿ, ಕವಿಯಾಗಿ, ನಗೆ ಲೇಖಕರಾಗಿ ಹೆಸರು ಮಾಡಿದ್ದಾರೆ. ಕಥೆಗಾರ್ತಿಯಾಗಿ ಗಮನಾರ್ಹ ಸಾಧನೆ ಮಾಡಿರುವ ಗಿರಿಜಾರಾಜ್ ಕಥೆಗಳು ಸ್ತ್ರೀ ಸಂವೇದನೆಗೆ ಒತ್ತುಕೊಟ್ಟು ಸ್ತ್ರೀಯ ಮನದಾಳದ ತುಮುಲಗಳಿಗೆ ಕನ್ನಡಿ ಹಿಡಿಯುವ ಕೆಲಸ ಮಾಡುತ್ತದೆ. ಮಾತ್ರವಲ್ಲ, ಅದನ್ನು ಪರಿಣಾಮಕಾರಿಯಾಗಿ ಚಿತ್ರಿಸಲೂ ಹೋಗುತ್ತಾರೆ. ಅವರ ಕಥೆಗಳಲ್ಲಿನ ಪಾತ್ರಗಳು ಬಹುತೇಕ ನಮ್ಮ ಸುತ್ತಮುತ್ತಲೂ ಕಂಡಿರುವಂತಹವರು, ಕಾಣುತ್ತಿರುವಂತಹವರು. ಗಿರಿಜಾರಾಜ್ ಅವರ ಕಥೆಗಳಲ್ಲಿ ಓದುಗರ ಮನಸೆಳೆಯುವ ಪ್ರಮುಖ ಗುಣವೆಂದರೆ ಅವರ ನಿರೂಪಣಾ ಶೈಲಿ. ಅವರ ಸಾರಿಕಾ ಕಥೆಯ ನಾಯಕಿ ಸಾರಿಕಾ ಒಬ್ಬ ಆದರ್ಶ ಅಧ್ಯಾಪಕಿ. ತನ್ನ ವಿದ್ಯಾರ್ಥಿಗಳೆಂದರೆ ಅಪಾರ ಅಭಿಮಾನ, ಪ್ರೀತಿ. ಆದರೆ ತನ್ನ ನೆಚ್ಚಿನ ವಿದ್ಯಾರ್ಥಿಗಳಾದ ಮಧು, ವೀರು ಮತ್ತು ಸುಧಾಂಶು ಈ ಮೂರು ಜನ ಕುಚೇಷ್ಟೆಯಿಂದ ಮಾಡಿದ ಕ್ಷಮಾರ್ಹವಲ್ಲದ ಒಂದು ತಪ್ಪು ಸಾರಿಕಾಳ ಉದಾತ್ತ ವ್ಯಕ್ತಿತ್ವದಿಂದ ಸುಧಾಂಶುವಿನ ಭವಿಷ್ಯವನ್ನೇ ಬದಲಾಯಿಸುತ್ತದೆ. ಸಾರಿಕಾ ಮತ್ತು ಆಕೆಯ ಸಹೋದ್ಯೋಗಿ ನೇಮಿಚಂದ್ರರ ನಿಷ್ಕಲ್ಮಶ ಒಡನಾಟವನ್ನು ಕೆಟ್ಟ ಅರ್ಥ ಬರುವಂತೆ ಗೆಳೆಯರ ಪ್ರಚೋದನೆಯಿಂದ ಕಪ್ಪು ಹಲಗೆಯ ಮೇಲೆ ಚಿತ್ರಿಸಿದ್ದ ಸುಧಾಂಶುವಿನಲ್ಲಿ ಅಡಗಿದ್ದ ಚಿತ್ರಕಲಾ ನೈಪುಣ್ಯವನ್ನು ಗುರುತಿಸಿ ಅವನನ್ನು ತಿದ್ದಿದ ಕಥಾವಸ್ತು ಸಾರಿಕಾ ಕಥೆಯದ್ದು. ಕಥೆಗೆ ಸೂಕ್ತವಾದ ಫ್ಲಾಶ್ ಬ್ಯಾಕ್ ತಂತ್ರವನ್ನು ಸಮರ್ಥವಾಗಿ ಬಳಸಿಕೊಂಡು ಕಥೆಯುದ್ದಕ್ಕೂ ಕುತೂಹಲವನ್ನು ಕಾಯ್ದಿರಿಸಿಕೊಂಡಿರುವುದು ಗಿರಿಜಾರಾಜ್ ಅವರ ಕಥೆ ಹೇಳುವ ಪರಿಯ ವಿಶಿಷ್ಟತೆ. ಸುಧಾಂಶುವಿನ ಸುಪ್ತ ಪ್ರತಿಭೆಗೆ ಸಾಣೆ ಹಿಡಿಯುವ ಕೆಲಸದೊಂದಿಗೆ ಅಪ್ರತ್ಯಕ್ಷವಾಗಿ ಮಧು ಮತ್ತು ವೀರು ಅವರನ್ನು ತಿದ್ದಿದ ಹೆಮ್ಮೆ ಸಾರಿಕಾ ಮೇಡಂದು. ಸ್ವತಃ ಅಧ್ಯಾಪಕಿಯೇ ಆಗಿರುವ ಗಿರಿಜಾರಾಜ್ ಅವರು ವಿದ್ಯಾರ್ಥಿಗಳ ಮನಸ್ಸನ್ನು ಅರ್ಥ ಮಾಡಿಕೊಂಡು ಅವರಲ್ಲಿನ ಪ್ರತಿಭಾ ಶೋಧನೆಯಲ್ಲಿ ನಿಷ್ಣಾತರಾಗಿರುವುದರಿಂದ ಇಂತಹ ಒಂದು ಕಥಾವಸ್ತು ಅವರ ಕಲ್ಪನೆಯ ಮೂಸೆಯಲ್ಲಿ ಅರಳಿ ರೂಪುಗೊಂಡಿರಬಹುದು. ಕಥೆಯಲ್ಲಿ ಬರುವ ಸಾರಿಕಾ, ವಿರೋಚನಾ ಶರ್ಮಾ, ನೇಮಿಚಂದ್ರ, ಸುಧಾಂಶು ಮುಂತಾದ ಪಾತ್ರಗಳ ಹೆಸರುಗಳು ಆಕರ್ಷಕವಾಗಿರುವುದು ಕಥೆಯ ಮತ್ತೊಂದು ವಿಶೇಷ. ಖ್ಯಾತ ಕಥೆಗಾರ್ತಿ ಶ್ರೀಮತಿ ಎಲ್. ಗಿರಿಜಾರಾಜ್ ಅವರ ರೂಪದರ್ಶಿ ಕಥಾ ಸಂಕಲನದಿಂದ ನಾನು ಅಂದರೆ ಗುರುಪ್ರಸಾದ್ ಹಾಲ್ಕುರಿಕೆ ಇಂದು ನಿಮ್ಮ ಮುಂದೆ ಸಾರಿಕಾ ಎಂಬ ಕಥೆಯನ್ನು ಪ್ರಸ್ತುತಪಡಿಸಲು ಬಯಸುತ್ತೇನೆ.
ಸಾರಿಕಾಳ ಪಾಲಿಗೆ ಅದೊಂದು ಅಭೂತಪೂರ್ವ ಸಮಾರಂಭವಾಗಿತ್ತು. ನಾಡಿನ ವರಿಷ್ಠರ ನಡುವೆ ವೇದಿಕೆಯ ಮೇಲೆ ಕುಳಿತಿದ್ದ ತನ್ನ ಹೆಮ್ಮೆಯ ಶಿಷ್ಯ ಸುಧಾಂಶುವನ್ನು ನೋಡುತ್ತಿದ್ದಂತೆ ಕಲಾಪ್ರಪಂಚದಲ್ಲಿ ಅವನು ಸಾಧಿಸಿದ ಅದ್ವಿತೀಯ ಪರಿಶ್ರಮ ನೆನೆದು ಹೃದಯ ತುಂಬಿ ಬಂದಿತ್ತು. ಚಿತ್ರಕಲಾಲೋಕದ ಉನ್ನತ ಪ್ರಶಸ್ತಿ ಪ್ರದಾನ ಸಮಾರಂಭ ಅದು. ರಾಷ್ಟ್ರೀಯ ಮಟ್ಟದಲ್ಲಿ ಚಿತ್ರಕಲೆಯಲ್ಲಿ ತಮ್ಮ ಅಪ್ರತಿಮ ಸಿದ್ಧಿಯಿಂದ ಪ್ರಸಿದ್ಧರಾಗಿದ್ದ ಹಿರಿಯ ಕಲಾವಿದ ವಿರೋಚನ ಶರ್ಮರಿಂದ ತಾನು ಪ್ರಶಸ್ತಿಯನ್ನು ಸ್ವೀಕರಿಸುವುದು ಸುಧಾಂಶುವಿಗೆ ಹಿರಿಮೆಯ ಸಂಗತಿಯಾಗಿತ್ತು. ವಿರೋಚನ ಶರ್ಮರ ಗಾಂಭೀರ್ಯ, ಮುಖದಲ್ಲಿನ ಪ್ರಬುದ್ಧತೆ, ಕಿರಿಯ ಕಲಾ ಪ್ರತಿಭೆಗಳ ಬಗ್ಗೆ ಪ್ರೀತಿ, ಕಲಾಸಾಗರದ ಆಳಕ್ಕಿಳಿದು ಅಲ್ಲಿಂದ ಆಣಿಮುತ್ತುಗಳನ್ನು ಹೆಕ್ಕುವುದಕ್ಕೆ ಅವರು ಮಾಡಿರುವ ಸಾಧನೆ, ಅನುಭವ, ಧನ್ಯತೆ ಅವರ ಕಣ್ಣುಗಳಲ್ಲಿ ಕಾಣುತ್ತಿತ್ತು. ಸಾಮಾನ್ಯರಲ್ಲಿಲ್ಲದ ಒಂದು ಅಸಾಧಾರಣ ತೇಜ ಅಲ್ಲಿ ಮನೆ ಮಾಡಿತ್ತು. ಎಣ್ಣೆ ಹಾಕಿ ನೀವಿ ಮೇಲಕ್ಕೆ ಎತ್ತಿ ಬಾಚಿದ್ದ ಅಲ್ಲಲ್ಲಿ ಬಿಳಿ ಮಿಶ್ರಿತ ಗುಂಗುರು ಕೂದಲು ಒಪ್ಪವಾಗಿ ಮೆಟ್ಟಲು ಮೆಟ್ಟಲಾಗಿ ಹಿಂದಕ್ಕೆ ಕೂಡಿಸಿದ್ದು ಆ ಹಿರಿಯ ಮುಖಕ್ಕೆ ಒಪ್ಪುವಂತಿತ್ತು. ವಯಸ್ಸಿಗೆ ತಕ್ಕ ವೇಷಭೂಷಣ ಆ ಸರಳ ವ್ಯಕ್ತಿತ್ವಕ್ಕೆ ವಿಶೇಷ ಮೆರುಗು ನೀಡಿತ್ತು. ತನ್ನ ಕಲಾ ಸಾಧನೆಗೆ ತೆರೆಮರೆಯಲ್ಲಿದ್ದುಕೊಂಡೇ ಎಲ್ಲ ರೀತಿಯ ಪ್ರೋತ್ಸಾಹಗಳನ್ನು ನೀಡಿದ ಸಾರಿಕಾ ಮೇಡಂ ಮುಂದಿನ ಸಾಲಿನಲ್ಲಿ ಕುಳಿತಿದ್ದುದು ನೋಡಿ ಸುಧಾಂಶುವಿನ ಮನಸ್ಸು ಕೃತಜ್ಞತೆಯಿಂದ ತುಂಬಿತ್ತು. ಇದೇ ಸಂದರ್ಭದಲ್ಲಿ ಅವನ ಉತ್ತಮ ಚಿತ್ರಣಗಳ ಪ್ರದರ್ಶನವನ್ನು ಆ ಕಲಾಭವನದಲ್ಲಿಯೇ ಏರ್ಪಡಿಸಿದ್ದರು. ಕಲಾವೀಕ್ಷಣೆಯನ್ನು ಮುಗಿಸಿ ಜನರು ಸಮಾರಂಭಕ್ಕೆ ಇನ್ನೂ ಆಗಮಿಸುತ್ತಲೇ ಇದ್ದರು. ಕಾರ್ಯಕ್ರಮದ ಉದ್ಘಾಟನೆ ಜ್ಯೋತಿ ಬೆಳಗುವುದರೊಂದಿಗೆ ಪ್ರಾರಂಭವಾಗಿ ಪ್ರಶಸ್ತಿ ಪ್ರದಾನ ಸಮಯ ಬಂದಾಗ ಸುಧಾಂಶು ತಾನೇ ವೇದಿಕೆಯಿಂದ ಕೆಳಗಿಳಿದು ಬಂದು ಸಾರಿಕಾ ಬೇಡ ಬೇಡವೆನ್ನುತ್ತಿದ್ದರೂ ಬಿಡದೆ ವೇದಿಕೆಗೆ ಕರೆದೊಯ್ದ. ವಿರೋಚನ ಶರ್ಮರ ಪಕ್ಕದ ಕುರ್ಚಿಯಲ್ಲಿ ಕೂಡಿಸಿದಾಗ ಅಂಥ ಹಿರಿಯ ಕಲಾಚರಿತನ ಸಾನ್ನಿಧ್ಯದಲ್ಲಿ ಸಂಕೋಚ ನಾಚಿಕೆಗಳಿಂದ ಮುದುರಿ ಕುಳಿತಳು ಸಾರಿಕಾ. ವಿರೋಚನ ಶರ್ಮರು ಸುಧಾಂಶುವಿಗೆ ಪ್ರಶಸ್ತಿ ಪ್ರದಾನ ಮಾಡುತ್ತಿದ್ದಂತೆ ಸಭೆಯಲ್ಲಿ ದೀರ್ಘ ಕರತಾಡನವಾಯಿತು. ಜೊತೆಯಲ್ಲಿ ಗಂಧದ ಭಗವದ್ಗೀತೆ ಬೋಧನೆಯ ಸಂದರ್ಭದ ಕೃಷ್ಣಾರ್ಜುನರ ಸುಂದರ ಸುಂದರ ಪ್ರತಿಮೆಯನ್ನು ನೆನಪಿನ ಕಾಣಿಕೆಯಾಗಿ ನೀಡಿದರು. ಜರತಾರಿಯ ಬಳ್ಳಿ ಬಳ್ಳಿ ಹೂಗಳಿಂದ ಅಲಂಕೃತವಾದ ಭರ್ಜರಿ ಶಾಲು ಹೊದಿಸಿದರು. ಮೈಕ್ ಬಳಿಗೆ ಬಂದು ನಿಂತ ಸುಧಾಂಶು ಗದ್ಗದ ಕಂಠಿತನಾದನು. ನಾಡಿನ ಜನತೆ ಅಭಿಮಾನಕ್ಕೆ ಋಣಿಯಾಗಿದ್ದೇನೆ. ಈ ಪ್ರಶಸ್ತಿ ನನ್ನ ಜವಾಬ್ದಾರಿಯನ್ನು ಹೆಚ್ಚಿಸಿದೆ. ಈ ಚಿತ್ರಕಲಾ ಜಗತ್ತಿನಲ್ಲಿ ನಾನೇನಾದರೂ ಕಿಂಚಿತ್ ಸಾಧಿಸಿದ್ದರೆ ಅದಕ್ಕೆ ಕಾರಣ ಈ ನನ್ನ ಗುರುಗಳಾದ ಸಾರಿಕಾ ಮೇಡಂ ಅವರ ಪ್ರೋತ್ಸಾಹ, ಪ್ರೇರಣೆಗಳೇ ಆಗಿವೆ. ಬಹುಶಃ ಅವರ ನಿಸ್ವಾರ್ಥ ಅಂತರಂಗದ ಆದರ ಪ್ರೋತ್ಸಾಹಗಳಿಲ್ಲದಿದ್ದರೆ ನನ್ನ ಜೀವನದ ಗತಿಯೇ ಬದಲಾಗುತ್ತಿತ್ತು ಎಂದವನೇ ತನ್ನ ಸ್ಥಾನಕ್ಕೆ ಹಿಂತಿರುಗಿದ. ವಿರೋಚನ ಶರ್ಮರು ಮತ್ತು ಇತರ ವರಿಷ್ಠರು ತಮ್ಮ ಭಾಷಣದಲ್ಲಿ ಸುಧಾಂಶು ಸಾಧನೆಯನ್ನು ಮುಕ್ತಕಂಠದಿಂದ ಶ್ಲಾಘಿಸಿದರು. ಸುಧಾಂಶು ಸಾರಿಕಾ ಮತ್ತು ಶರ್ಮರ ಪಾದಗಳಿಗೆ ನಮಸ್ಕರಿಸಿದ.
ವಂದನಾರ್ಪಣೆ ಮುಗಿದ ನಂತರ ಜನ ನಿಧಾನವಾಗಿ ಚದುರ ಚದುರಲಾರಂಭಿಸಿದಾಗ ಸುಧಾಂಶು ಮತ್ತು ಸಾರಿಕಾ ಇಬ್ಬರು ಒಂದೆಡೆ ಮಾತನಾಡುತ್ತಾ ನಿಂತಿದ್ದಾಗ ಅವರ ಬಳಿಗೆ ಇಬ್ಬರು ವ್ಯಕ್ತಿಗಳು ಬಂದರು. ಹತ್ತಿರ ಬಂದು ಕೊಂಚ ಹೊತ್ತಾದ ನಂತರ ಸಾರಿಕಾ ಉದ್ಗರಿಸಿದಳು, ಓ ವೀರು, ಮಧು, ಹೇಗಿದ್ದೀರಿ? ವರ್ಷಗಳೇ ಕಳೆಯಿತು ನಿಮ್ಮನ್ನು ನೋಡಿ ಎಂದಳು. ವೀರು ಮೊದಲೇ ಆಜಾನುಬಾಹು, ಈಗ ದೇಹ ಒಂದಿಷ್ಟು ಸ್ಥೂಲವಾಗಿತ್ತು. ಅವನು ತನ್ನ ಮಾಮೂಲಿ ಹಳೆಯ ವರಸೆಯ ಭಾಷೆಯಲ್ಲಿ ಸುಧಾಂಶು ಬೆನ್ನು ತಟ್ಟುತ್ತಾ, ನಮ್ ಜೊತೆ ಸೇರ್ಕೊಂಡು ಚೇಷ್ಟೆ ಮಾಡ್ಕೊಂಡಿದ್ದ ನನ್ನ ಮಗ ಸುಧೀನ ಇವನು ಅಂತ ಕನ್ಫ್ಯೂಸ್ ಆಗ್ತಾ ಐತೆ ಮೇಡಮ್, ಎಷ್ಟು ದೊಡ್ಡ ಮಾಡ್ಬಿಟ್ರಿ, ಏನ್ ಕತೆ ಎಂದ. ಸಾರಿಕಾ, ನನ್ನದೇನಿದೆ, ವೀರು ಅವನ ಪ್ರತಿಭೆ ಅವನ ಪರಿಶ್ರಮ ದೊಡ್ಡದು, ನಾವೆಲ್ಲ ನಿಮಿತ್ತ ಅಷ್ಟೇ. ಆಯ್ತು, ನೀವಿಬ್ರು ಏನ್ ಮಾಡ್ಕೊಂಡಿದ್ದೀರಿ ಈಗ ಎಂದಳು. ವೀರು ನಾಚಿಕೆಯಿಂದ ತಲೆ ತಗ್ಗಿಸಿಕೊಂಡು, ನಮ್ಮಪ್ಪಂದು ಲಾರಿ ಇತ್ತಲ್ಲ, ಬಾಡಿಗೆ ಹೊಡಿತೀನಿ, ಮದುವೆ ಆಗೈತೆ, ಮಗ ಒಂದೈತೆ ಎಂದ. ಸಪೂರ ಶರೀರದ ಮಧು ಮುಖದಲ್ಲಿ ಈಗ ತುಂಟತನದ ಛಾಯೆ ಮಾಯವಾಗಿ ಪ್ರೌಢತೆ ನೆಲೆಸಿತ್ತು. ಮಧು, ನಾನಿಲ್ಲೇ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕ್ಲರ್ಕ್ ಆಗಿದ್ದೀನಿ ಮೇಡಮ್, ಮದುವೆ ಗೊತ್ತಾಗಿದೆ ಎಂದ ನಾಚುತ್ತ. ಒಳ್ಳೆಯದು, ಆದರೂ ವೀರು, ಮಧು, ಸುಧಾಂಶು ಎಷ್ಟು ಚೇಷ್ಟೆ ಮಾಡ್ತಿದ್ದೆ, ನೀವಿಬ್ರು ಬದಲಾಗಲೇ ಇಲ್ಲ, ಹುಡುಗಾಟದಲ್ಲೇ ಕಾಲ ಕಳೆದಿರಿ ಎನ್ನುತ್ತಿದ್ದಂತೆ ವೀರು ನಗುತ್ತಾ, ಇರಬಹುದು, ಆ ದಿನ ನಾವು ಆ ಚೇಷ್ಟೆ ಮಾಡಿದ್ದಕ್ಕೆ ತಾನೇ ನಮ್ಮ ರೀತಿಯಲ್ಲಿ ಅದು ನಿಜವೆನಿಸಿದರೂ ಹಾಗೆ ಹೇಳಿ ಮಾಡಿದ ತಪ್ಪನ್ನು ಸಮರ್ಥನೆ ಮಾಡಿಕೊಳ್ಳಬಾರದು, ತಪ್ಪು ತಪ್ಪೇ, ಒಳ್ಳೆಯದನ್ನು ಮಾಡುವ ವಿಧಿಗೆ ಹಲವು ದಾರಿಗಳುಂಟು ಅಂತ ಕುವೆಂಪು ರಾಮಾಯಣ ದರ್ಶನಂನಲ್ಲಿ ಹೇಳುವ ಹಾಗೆ ಆ ಈ ದಾರಿಯಿಂದಲ್ಲದಿದ್ದರೆ ಸುಧಾಂಶು ಪ್ರತಿಭೆ ಬೇರೆ ಯಾವುದಾದರೂ ಸಂದರ್ಭದಲ್ಲಿ ಇನ್ಯಾರ ಕಣ್ಣಿಗಾದರೂ ಬಿದ್ದು ಬೆಳೆಯಲು ಅವಕಾಶವಿತ್ತು ಎಂದಳು. ಸರಿ ಬಿಡಿ ಮೇಡಮ್, ನಿಮಗೆ ಉತ್ತರ ಹೇಳಕ್ಕಾಗಕ್ಕಿಲ್ಲ, ಹಂಗೆ ಆಗ್ಲಿ, ಏನೋ ಒಂದು ಒಳ್ಳೇದಾಯ್ತಲ್ಲ, ನಾವು ಬರ್ತೀವಿ ಸುಧಿ ಎಂದು ವೀರು ಎಂದ ವೀರು ಮಧುವಿನೊಂದಿಗೆ ಹೊರಟು ಹೋದ. ಇವನ ನಾಲಿಗೆಯನ್ನು ಹುಣಸೆ ಹಣ್ಣಿನಲ್ಲಿ ತೊಳೆದು ಸ್ವಚ್ಛ ಮಾಡಿದರೆ ಶುದ್ಧವಾಗಿ ಮಾತನಾಡುತ್ತೇನೇನೋ ಎನಿಸಿತು. ನಗು ಕೂಡ ಬಂತು. ಮನೆಗೆ ಬಂದ ನಂತರ ಎಷ್ಟೋ ಹೊತ್ತಿನವರೆಗೂ ವೀರು ಮಾತುಗಳನ್ನು ಮೆಲುಕು ಹಾಕುತ್ತಿದ್ದಳು ಸಾರಿಕಾ. ಅವನು ಒಡ್ಡನೇ ಇರಬಹುದು, ನಯ ನಾಜುಕು ಗೊತ್ತಿಲ್ಲದವನು, ಆದರೆ ಅವನ ಮಾತಿನಲ್ಲಿ ಸತ್ಯವಿದೆ. ಅವನು ಹೇಳಿದಂತೆ ಸುಧಾಂಶು ಉಜ್ವಲ ಭವಿಷ್ಯದ ಬೀಜ. ಅಂದು ಈ ಮೂವರೂ ಸೇರಿ ನಡೆಸಿದ ಕುಚೇಷ್ಟೆಯ ಪ್ರಸಂಗದಲ್ಲಿ ಅಡಗಿದ್ದು ಮೊಳಕೆಯೊಡೆಯಿತೇ? ಕುಚೇಷ್ಟೆ ಮಾಡುವುದರಿಂದ ಒಳ್ಳೆಯದಾಗುತ್ತದೆ ಎಂಬ ಅಭಿಪ್ರಾಯ ಬರಬಾರದು ಎಂದು ತಪ್ಪು ತಪ್ಪೇ ಎಂದು ತಿದ್ದಿದಳು ಸಾರಿಕಾ. ಅವಳ ಮನಃಪಟಲದ ಪರದೆಯ ಮೇಲೆ ಗತಕಾಲದ ನೆನಪುಗಳ ಸರಮಾಲೆ ಬಿಚ್ಚಿಕೊಂಡವು. ನಿವೇದಿತಾ ಕಾಲೇಜಿನ ಕಾಲೇಜ್ ಡೇ ಸಮಾರಂಭ, ಆಡಳಿತ ಮಂಡಳಿಯ ಅಧ್ಯಕ್ಷರ ಅತಿಥಿಗಳ ಉದ್ಘಾಟನೆ ಭಾಷಣವೆಲ್ಲ ಸಾಂಗವಾಗಿ ಮುಗಿಯಿತು. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರಾರಂಭವಾಗುವುದನ್ನೇ ಕಾತುರದಿಂದ ನಿರೀಕ್ಷಿಸುತ್ತಿದ್ದರು ವಿದ್ಯಾರ್ಥಿಗಳು. ತೆರೆ ಸರಿಯಿತು. ಗೋಪಿ, ಸತೀಶ್, ಹೇಮಂತ್, ಡೇವಿಡ್, ಸಾದಿಕ್, ಆನಂದಿ, ದೀಪಿಕಾ, ಮಂಜುಳಾ, ನೀಲಮ್ಮ, ಭಾಗ್ಯ ಇವರೆಲ್ಲ ಮುಂದಿನ ಕುರ್ಚಿಗಳನ್ನು ಆಕ್ರಮಿಸಿಕೊಂಡಿದ್ದರು. ಮುಂದಿನ ಸಾಲಿನ ಎಡಬದಿಯಲ್ಲಿ ಒಂದೆಡೆ ಚೇಷ್ಟೆ ಮಲ್ಲರೆಂದು ಹೆಸರಾಗಿದ್ದ ವೀರು, ಸುಧಾಂಶು ಮತ್ತು ಮಧು ಕುಳಿತಿದ್ದರು. ತೆರೆ ಸರಿದಾಗ ಎಲ್ಲರ ಕಣ್ಣುಗಳು ಅಗಲವಾಗಿ ತೆರೆದುಕೊಂಡವು.
ಹರಟೆ ಹೊಡೆಯುತ್ತಿದ್ದ ತಮ್ಮ ಬಾಯಿಗೆ ಬೇಕು ಹಾಕಿ ಕಣ್ಣುಗಳು ಅಗಲವಾಗಿ ತೆರೆದುಕೊಂಡವು. ಕಣ್ಣುಗಳಿಗೆ ಕೆಲಸ ಕೊಟ್ಟರು. ಪ್ರಾರಂಭದ ಗಣಪತಿ ಸ್ತೋತ್ರಕ್ಕೆ ಭರತನಾಟ್ಯ ಶೈಲಿಯ ಹೆಜ್ಜೆಗಳನ್ನಿಕ್ಕಿ ವಿದ್ಯಾರ್ಥಿನಿಯೊಬ್ಬಳು ಪ್ರೇಕ್ಷಕರ ಮನ ತಣಿಸಿದಳು. ಮತ್ತೆರಡು ನೃತ್ಯಗಳು. ನಂತರ ಸಾರಿಕಾ ಮತ್ತು ನೇಮಿಚಂದ್ರ ಮೇಷ್ಟ್ರು ವೇದಿಕೆಯ ಮೇಲೆ ಕಾಣಿಸಿಕೊಳ್ಳುತ್ತಿದ್ದಂತೆಯೇ ಕಿವಿಗಡಚಿಕ್ಕುವಂತೆ ಚಪ್ಪಾಳೆ ಹೊಡೆದರು. ಕಿನ್ನುರಿ ನುಡಿಸೋನ ದನಿ ಚಂದವೋ, ಕಿನ್ನುರಿ ನುಡಿಸೋನ ಬೆರಳಿನಿಂದ ಚಂದವೋ, ಎಲ್ಲೋ ಜೋಗಪ್ಪ ನಿನ್ನರಮನೆ ಎಂದು ಸಾರಿಕಾ ಮತ್ತು ನೇಮಿಚಂದ್ರ ಇಂಪಾಗಿ ಹಾಡಲು ಪ್ರಾರಂಭಿಸುತ್ತಿದ್ದಂತೆ ವಿದ್ಯಾರ್ಥಿಗಳು ಮಂತ್ರಮುಗ್ಧರಾದರು. ಆ ಜನಪದ ಗೀತೆಗೆ ಪುರುಷ ದನಿ ಅನಿವಾರ್ಯವಾದುದರಿಂದ ಸಾರಿಕಾ ಚೆನ್ನಾಗಿ ಹಾಡುತ್ತಿದ್ದ ನೇಮಿಚಂದ್ರನ ಜೊತೆಯಲ್ಲಿ ಹಾಡುವಂತೆ ತಾನೇ ಒಪ್ಪಿಸಿದ್ದಳು. ನೇಮಿಚಂದ್ರ ಸರಳ ಸಾತ್ವಿಕ ಸ್ವಭಾವದ ಸಭ್ಯ ವ್ಯಕ್ತಿ. ತಾವಾಯಿತು ತಮ್ಮ ಕೆಲಸವಾಯಿತು ಎಂಬಂತೆ ಇರುವವರು. ಸಾರಿಕಾಳ ಬಲವಂತಕ್ಕೆ ಒಪ್ಪಿಕೊಂಡಿದ್ದರು. ಒಂದೆರಡು ವಾದ್ಯಗಳ ಹಿಮ್ಮೇಳವೂ ಇದ್ದದ್ದರಿಂದ ಇನ್ನಷ್ಟು ಪರಿಣಾಮಕಾರಿಯಾಗಿ ಆ ಗೀತೆಯ ನಾದ ಹರಿಹರಿದು ವಿಸ್ತಾರಗೊಳ್ಳುತ್ತಾ ಎಲ್ಲರ ಹೃದಯಗಳನ್ನು ಅರಳಿಸತೊಡಗಿತು. ಅದಾದ ನಂತರ ಸಾರಿಕಾ ತಾನೊಬ್ಬಳೇ ಒಂದೆರಡು ಭಾವಗೀತೆಗಳನ್ನು ಹಾಡಿದಳು. ಸಂಗೀತ ಸಾಗರದಲ್ಲಿ ಭಾವದಲೆಗಳ ಮೇಲೆ ತೇಲಿದಂತೆ ಆ ಗಾನಲಹರಿ ರಸಿಕ ವೃಂದವನ್ನು ಭಾವಪರವಶರನ್ನಾಗಿ ಮಾಡಿತು. ಸಾರಿಕಾ ಮತ್ತು ನೇಮಿಚಂದ್ರ ಒಟ್ಟಿಗೆ ನಿಂತು ಹಾಡುತ್ತಿರುವುದನ್ನು ನೋಡು ನೋಡುತ್ತಾ ವೀರು ಮನಸ್ಸಿನಲ್ಲಿ ಕಿಡಿಗೇಡಿ ಯೋಜನೆಯೊಂದು ರೂಪುಗೊಳ್ಳತೊಡಗಿತು. ವೀರು ಅದನ್ನು ಆಗಲೇ ತನ್ನ ಮಾಮೂಲಿ ಒರಟು ಭಾಷೆಯಲ್ಲಿ ಗೆಳೆಯರ ಕಿವಿಯಲ್ಲಿ ಪಿಸುಗುಟ್ಟಿದ. ತುಂಬಾ ಮಜಾ ತಗೋಬೋದಮ್ಮ ಎಂದು ಕುಚೇಷ್ಟೆ ನಗು ನಕ್ಕ. ಸುಧಾಂಶು ತುಂಟನಾಗಿದ್ದರೂ ಸ್ವಲ್ಪ ಭಯವೂ ಇತ್ತು. ಏನಾದರೂ ಹೆಚ್ಚು ಕಡಿಮೆಯಾದರೆ ತಲೆಗೆ ಬರುತ್ತದೆ, ಇಂಥ ವಿಷಯಗಳಲ್ಲಿ ಹುಡುಗಾಟ ಬೇಡ್ರೋ ಎಂದ. ವೀರು, ಇಂಥ ಸಮಯ ಲೈಫಲ್ಲಿ ಮತ್ತೆ ಸಿಗಾಕಿಲ್ಲ ಮಗ, ಸಿಕ್ಕಾಗ ಬಿಡಬಾರದು. ನೀನೊಬ್ಬ ಥೇಟ್ ಗುಗ್ಗು ಥರ ಆಡ್ತೀಯಲ್ಲೋ, ನಾನೇನೋ ಒಂದು ಐನಾತಿ ಪ್ಲಾನ್ ಹಾಕ್ತಾ ಇದ್ರೆ ಕಲ್ಲಾಕಕ್ಕೆ ನೋಡ್ತೀಯಲ್ಲೋ, ಹೆಂಗಿದ್ರೂ ಚಿತ್ರ ಗಿತ್ರ ಚಂದಾಗಿ ಬರೀತೀಯಲ್ಲ, ಈಗ ತೋರ್ಸು ನಿನ್ನ ಪ್ರತಾಪ ಎಂದು ಪಿಸುಗುಟ್ಟಿದ. ಬಹುದಿನಗಳಿಂದ ಆ ಗೆಳೆಯರ ಒಡನಾಟದಲ್ಲೇ ಇದ್ದ ಸುಧಾಂಶುವಿಗೆ ಅವರ ಆಸೆ ಅಭಿಪ್ರಾಯಗಳನ್ನು ಸಾರಾಸಗಟಾಗಿ ತಳ್ಳಿ ಹಾಕುವುದಕ್ಕೆ ಆಗಲಿಲ್ಲ. ಅದೂ ಅಲ್ಲದೆ ವೀರು ಒಳ್ಳೆ ಪೈಲ್ವಾನ್ ಇದ್ದ ಹಾಗಿದ್ದ. ಸುಧಾಂಶು ಸಂಸ್ಕಾರ ಭರಿತ ಕುಟುಂಬದವನಾದರೂ ಈ ತಂಟೆಕೋರರ ಸಹವಾಸದಿಂದ ಮಣ್ಣಿನಲ್ಲಿ ಮಿಂದು ಮಂಕಾದ ವಜ್ರದಂತಿದ್ದ. ಆದರೆ ಹುಟ್ಟಿನಿಂದ ತುಂಟತನದ ಸ್ವಭಾವವು ಜೊತೆಯಲ್ಲೇ ಬೆಳೆದು ಬಂದದ್ದರಿಂದ ಅವನಿಗೂ ಅಂಥದೇ ಬೇಕಾಗಿತ್ತು. ಅವನ ತುಟಿಗಳ ಮೇಲೆ ತುಟಿ ತುಂಟನಗುವೊಂದು ಮೂಡಿತು. ಕೋಪ ಮಾಡ್ಕೋಬೇಡವೋ ವೀರು ಎಂದು ಸಮ್ಮತಿಸುವಂತೆ ತಲೆಯಾಡಿಸಿದ. ಹಂಗ್ ಬಾ ದಾರಿಗೆ ಅಂತ ವೀರು ಕಾರ್ಯಕ್ರಮದ ಕಡೆಗೆ ಕಣ್ಣು ಹೊರಳಿಸಿದ. ಇನ್ನು ಮಧು ಅವನು ದುರ್ಯೋಧನ ದುಶ್ಯಾಸನ ಇದ್ದ ಹಾಗೆ ವೀರು ನೆಚ್ಚಿನ ಬಂಟ. ಜೀವಶಾಸ್ತ್ರದ ಉಪನ್ಯಾಸಕಿ ಸಾರಿಕಾ ಅಂದು ತರಗತಿಯ ಪಾಠಕ್ಕೆ ಪೂರ್ವ ಸಿದ್ಧತೆಗಳನ್ನು ಮುಗಿಸಿ ಕೈಯಲ್ಲಿ ದಾಸವಾಳದ ದೊಡ್ಡ ಹೂವೊಂದನ್ನು ಹಿಡಿದು ಲಘು ಬಗೆಯಿಂದ ಥಿಯರಿ ಕ್ಲಾಸಿಗೆ ಹೊರಟಳು. ಅಂದು ಹೂವಿನ ಭಾಗಗಳನ್ನು ಹುಡುಗರಿಗೆ ವಿವರಿಸಬೇಕಿತ್ತು. ತರಗತಿ ಪ್ರವೇಶಿಸುತ್ತಿದ್ದಂತೆ ಹುಡುಗರ ಚರ್ಯೆಯಿಂದ ವಾತಾವರಣದಲ್ಲಿ ಏನೋ ಬದಲಾವಣೆಯಾಗಿದೆ ಎನಿಸಿತು. ಮುಂದಕ್ಕೆ ಏನೋ ನಡೆಯುತ್ತದೇನೋ ಎಂಬ ಆತಂಕದಲ್ಲಿ ಹುಡುಗರು ಕುಳಿತಿದ್ದಂತೆ ಕಂಡಿತು. ಯಾಂತ್ರಿಕವಾಗಿ ಬೋರ್ಡ್ ಒರೆಸಲು ಡಸ್ಟರ್ ತೆಗೆದುಕೊಂಡು ಆ ಕಡೆ ತಿರುಗುವುದೇ ತಡ ಅಲ್ಲಿರುವುದನ್ನು ಕಂಡು ದಿಗ್ಭ್ರಮೆಗೊಂಡಳು.
ಒಬ್ಬ ಸ್ತ್ರೀ, ಅವಳ ಮುಡಿಯ ಒಂದು ಬದಿಗೆ ಗುಲಾಬಿ ಹೂವು, ಸೀರೆ ಉಟ್ಟಿರುವ ರೀತಿ, ಪ್ರಮುಖ ರೀತಿ ಮುಖದ ಲಕ್ಷಣ ರೇಖೆಗಳು ಎಲ್ಲ ತನ್ನನ್ನೇ ಹೋಲುತ್ತಿವೆ. ಪಕ್ಕದಲ್ಲಿ ಒಬ್ಬ ಪುರುಷನ ಚಿತ್ರ. ಆ ಮುಖ, ಅರೆ, ಇದು ನೇಮಿಚಂದ್ರ ಅವರದ್ದು. ಎರಡು ಚಿತ್ರಗಳ ಮಧ್ಯೆ ಹೃದಯದ ಆಕಾರ ಬರೆದು ಅದರೊಳಗೆ ಇಬ್ಬರ ಹೆಸರನ್ನು ಬರೆಯಲಾಗಿತ್ತು. ಈ ಅನಿರೀಕ್ಷಿತ ಆಘಾತಕ್ಕೆ ಅವಳಿಗೆ ಅರಿವಿಲ್ಲದೆ ಅವಳ ಮುಖ ಕೆಂಪಾಯಿತು. ಯಾರೋ ಕಿಡಿಗೇಡಿಗಳ ಕೆಲಸ, ಯಾರೋ ಕಿಡಿಗೇಡಿಗಳ ಕೆಲಸ. ಆದರೆ ಆದರೆ ಈ ಚಿತ್ರಗಳು ಎಷ್ಟೊಂದು ಸೊಗಸಾಗಿವೆ, ಆ ಗೆರೆಗಳು ಎಷ್ಟು ಖಚಿತವಾಗಿ ದೋಷವಿಲ್ಲದಂತೆ ಎಳೆಯಲ್ಪಟ್ಟಿವೆ. ಅವನ ಅಥವಾ ಅವಳ ತುಂಟಾಟಕ್ಕೆ ಕೋಪ ಬಂದರೂ ಪ್ರತಿಭೆಯನ್ನು ಮೆಚ್ಚದಿರ ಮೆಚ್ಚಲಾಗದಿರಲಿಲ್ಲ. ಆದರೆ ಇಂಥ ಸಂದರ್ಭಗಳಲ್ಲಿ ಜಾಣತನದಿಂದ ವರ್ತಿಸಬೇಕು ಎಂಬ ಉದ್ವೇಗವೊಂದು ಎಂದು ಉದ್ವೇಗವನ್ನು ತಡೆದುಕೊಂಡಳು. ಇರಲಿ, ಕಳ್ಳ ಒಂದು ದಿನ ಸಿಕ್ಕಿಬೀಳುತ್ತಾನೆ. ಇಂಥ ವಿಷಯಗಳಲ್ಲಿ ಹುಡುಗರು ಬಾಯಿ ಬಿಡುವುದಿಲ್ಲವೆಂದು ಸಾರಿಕಾ ಬಲ್ಲಳು. ಕೇಡಿ ಹುಡುಗರಿಗೆ ಇತರರು ಹೆದರುತ್ತಿದ್ದರು. ಅವಳು ಏನೂ ಆಗದವಳಂತೆ ಎಂದಿನ ಪ್ರಶಾಂತ ನಗೆ ಬೀರುತ್ತಾ ಡಸ್ಟರ್ನಿಂದ ಬೋರ್ಡನ್ನು ಸ್ವಚ್ಛ ಮಾಡಿದಳು. ವಿದ್ಯಾರ್ಥಿಗಳು ಅವಕ್ಕಾದರು. ಇಂಥ ಕಿಡಿಗೇಡಿ ಪ್ರಸಂಗಗಳಲ್ಲಿ ಭಾಗಿಯಾಗದೆ ಪಾಠ ಪ್ರವಚನಗಳಲ್ಲಿ ಅಷ್ಟೊಂದು ಶ್ರದ್ಧೆಯೂ ಇರದೆ ನಾಮಕಾವಸ್ಥೆಗೆ ಕಾಲೇಜಿಗೆ ಬರುವ ಕೆಲ ವಿದ್ಯಾರ್ಥಿಗಳ ಗುಂಪಿತ್ತು. ತರಗತಿಗಳಲ್ಲಿ ಇಂಥ ಘಟನೆಗಳು ಸಂಭವಿಸುವುದನ್ನೇ ಅವರು ಕಾಯುತ್ತಾರೆ. ಎಲ್ಲರಿಗಿಂತ ಹೆಚ್ಚಾಗಿ ಕೂಗಿ ಚಪ್ಪಾಳೆ ತಟ್ಟಿ ಹೋ ಎಂದು ಹುಯಿಲೆಬ್ಬಿಸಿ ತಮಾಷೆ ನೋಡುವ ಭಾರೀ ನಿರೀಕ್ಷೆಯಲ್ಲಿದ್ದ ಆ ಗುಂಪಿನ ವಿದ್ಯಾರ್ಥಿಗಳಿಗೆ ನಿರಾಸೆಯಾಯಿತು. ಏನೂ ವಿಚಾರಿಸದೆ ಸುಮ್ಮನಿರುವುದೂ ತಪ್ಪು. ತುಂಟಾಟ ಮಾಡುವವರಿಗೆ ಹೆಚ್ಚಿನ ಸ್ಫೂರ್ತಿ ಸಿಕ್ಕಂತಾಗುತ್ತದೆಂದು ವಿದ್ಯಾರ್ಥಿಗಳ ತಿರಿ ವಿದ್ಯಾರ್ಥಿಗಳ ಕಡೆ ತಿರುಗಿ, ನನ್ನ ವಿದ್ಯಾರ್ಥಿಗಳಿಂದ ನಿಮಗೆ ನಿಮ್ಮ ಮೇಲೆ ನನಗೆ ಅಭಿಮಾನ, ವಿಶ್ವಾಸವಿದೆ. ನೀವೆಲ್ಲ ಏನೂ ತಿಳಿಯದ ಮಕ್ಕಳಲ್ಲ, ದೊಡ್ಡವರಾಗಿದ್ದೀರಿ. ಇಂಥ ವರ್ತನೆಯಿಂದ ನೀವು ನಿಮ್ಮ ಅಲ್ಪತೆ ತೋರಿಸಿಕೊಂಡು ನಿಮಗೆ ನೀವೇ ಅವಮಾನ ಮಾಡಿಕೊಂಡ ಹಾಗಾಗಿದೆ. ಯಾರು ಬರೆದಿದ್ದಾರೆಯೋ ನಾಳೆ ಸಂಜೆಯೊಳಗಾಗಿ ಸ್ಟಾಫ್ ರೂಮಿನ ಬಳಿ ಬಂದು ಒಪ್ಪಿಕೊಂಡರೆ ಅವನಿಗೆ ಶಿಕ್ಷೆಯಾಗುವುದಿಲ್ಲ. ಬಾರದೆ ಹೋದರೆ ಹೇಗೆ ಕಂಡು ಹಿಡಿಯಬೇಕೆಂದು ಗೊತ್ತಿದೆ. ಕಾಲೇಜಿನಿಂದ ಸಸ್ಪೆಂಡ್ ಆಗಿ ಆ ವಿದ್ಯಾರ್ಥಿಯ ಶಿಕ್ಷಣ ಜೀವನವೇ ಹಾಳಾಗುತ್ತದೆ ಎಂದಷ್ಟೇ ಹೇಳಿ ಪಾಠ ಪ್ರಾರಂಭಿಸಿದಳು. ಓದಿನಲ್ಲಿ ಆಸಕ್ತಿ ಇದ್ದ ಹುಡುಗರು ಸದ್ಯ ಇಷ್ಟರಲ್ಲೇ ಮುಗಿಯಿತಲ್ಲ, ಕ್ಲಾಸು ಹಾಳಾಗಲಿಲ್ಲ ಎಂದು ಸಮಾಧಾನದ ಉಸಿರೆಳೆದರು. ಸಾರಿಕಾಳ ತರಗತಿಗಳು ಸಾಮಾನ್ಯವಾಗಿ ಮೊದಲ ಪೀರಿಯಡ್ನಲ್ಲೇ ಇರುತ್ತಿದ್ದವು. ಶುಕ್ರವಾರ ಶನಿವಾರ ಸ್ವಲ್ಪ ಬದಲಾವಣೆ ಇರುತ್ತಿತ್ತು. ಎಚ್ಚರಿಕೆ ನೀಡಿದ್ದೇನೆ, ಇಂದು ಸಂಜೆಯವರೆಗೂ ಸಮಯ ಕೊಟ್ಟಿದ್ದೇನಲ್ಲ, ಸುಮ್ಮನೆ ದೊಡ್ಡ ವಿಷಯವನ್ನಾಗಿ ಮಾಡೋದು ಬೇಡ ಎಂದುಕೊಂಡು ತರಗತಿ ಮರುದಿನ ಅಡಿಯಿಟ್ಟಳು. ಸಹಜವಾಗಿ ಅವಳ ದೃಷ್ಟಿ ಬೋರ್ಡಿನ ಕಡೆ ಹೋಯಿತು. ಅವಳ ಎದೆ ಧಸಕ್ಕೆಂದಿತು. ತಕ್ಷಣ ಸಾವರಿಸಿಕೊಂಡಳು. ತನ್ನನ್ನು ಹೋಲುವ ಸ್ತ್ರೀ ನೇಮಿಚಂದ್ರನನ್ನು ಹೋಲುವ ಪುರುಷನಿಗೆ ಅರೆಬಿರಿದ ಗುಲಾಬಿ ಹೂವು ಕೊಡುತ್ತಿರುವ ದೃಶ್ಯ. ಮತ್ತೆ ಇಬ್ಬರ ಮಧ್ಯೆ ಹೃದಯದ ಆಕಾರ, ಅದರೊಳಗೆ ಇಬ್ಬರ ಹೆಸರು. ಮುಖವೆಲ್ಲ ಬಿಸಿಯೇರಿತು. ಎದೆ ಬಡಿತ ವೇಗವಾಯಿತು. ಒಂದೇ ಕ್ಷಣ. ಅವಳ ಅಧ್ಯಾಪನದ ಅನುಭವ ಅವಳಿಗೆ ಸಮಚಿತ್ತತೆಯನ್ನು ತಂದುಕೊಟ್ಟಿತ್ತು. ನಾನು ಈಗ ತಲೆ ತಲೆ ಕೆಡಿಸಿಕೊಂಡರೆ ಎಲ್ಲ ಕೆಡುತ್ತದೆ. ತಾನು ವಿವಾಹಿತೆ, ತನ್ನನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿರುವ ಗಂಡನಿದ್ದಾನೆ, ಎರಡು ಮುದ್ದಾದ ಮಕ್ಕಳಿವೆ. ಇಂಥ ಸಂಗತಿಗಳಿಗೆ ನಾನೇಕೆ ತಲೆ ಕೆಡಿಸಿ ತಲೆ ಕೆಡಿಸಿಕೊಳ್ಳಬೇಕು?
ಈಗ ಜಾಣ್ಮೆಯಿಂದ ವರ್ತಿಸಬೇಕು ಎಂದು ತನ್ನ ಗಲಿಬಿಲಿಗೊಂಡ ಮನಸ್ಸನ್ನು ತಹಬಂದಿಗೆ ತಂದುಕೊಂಡಳು. ಮತ್ತೆ ಅದೇ ನಗೆ. ಯಾಂತ್ರಿಕವಾಗಿ ಡಸ್ಟರ್ನಿಂದ ಚಿತ್ರವನ್ನು ಅಳಿಸಿದಳು. ಆದರೆ ಅದು ಸ್ವಲ್ಪ ಮಾನಸಿಕ ನೆಮ್ಮದಿ ಕದಡಿದ್ದು ನಿಜ. ನೇಮಿಚಂದ್ರ ಮಾಸ್ತರು ಮೃದು ಸ್ವಭಾವದವರು. ಇದು ಅವರ ಕಿವಿಗೆ ಬಿದ್ದರೆ ನೊಂದುಕೊಳ್ಳುತ್ತಾರೆ. ಶುಕ್ರವಾರದ ಒಳಗೆ ಈ ಕೃತ್ಯಕ್ಕೆ ಕಾರಣವಾದವನನ್ನು ಕಂಡುಹಿಡಿಯಲೇಬೇಕು. ಅವರ ಪೀರಿಯಡ್ ಆ ದಿನ ಮೊದಲೇ ಇದೆ ಎಂದು ಆತಂಕಗೊಂಡಳು. ಸಂಜೆ ಸ್ಟಾಫ್ ರೂಮಿನಲ್ಲಿ ಕಾದು ನೋಡುತ್ತೇನೆ ಎಂದುಕೊಂಡು ಪಾಠ ಮಾಡುವ ಮನಸ್ಸಿಲ್ಲದೆ ನೋಟ್ಸ್ ಮನಸ್ಸಿಲ್ಲದೆ ನೋಟ್ಸ್ ಬರೆಸಿದಳು. ಕ್ಲಾಸು ಮುಗಿಸಿ ಹೊರಬೀಳುತ್ತಿದ್ದಂತೆ ಮೆಲ್ಲಗೆ ಆ ವಿಷಯ ಬೇಡವೆಂದರೂ ಮನಸ್ಸನ್ನು ಕಾಡಿಸತೊಡಗಿತು. ಕಾಲೇಜಿನ ಗೋಡೆಗಳ ಮೇಲೆ ಹೆಸರು ಬರುವುದಕ್ಕೆ ಮುನ್ನ ಇದಕ್ಕೆ ಇತಿಶ್ರೀ ಹಾಡಬೇಕು ಎಂದುಕೊಂಡಳು. ಆದರೆ ಒಂದಂತೂ ನಿಶ್ಚಿತವಾಯಿತು. ಆ ಚಿತ್ರಗಳು ನಿಜವಾಗಿ ಸುಂದರವಾಗಿ ಬರೆಯಲ್ಪಟ್ಟಿದ್ದವು. ಕ್ರಮಬದ್ಧ ಕಲಾ ಶಿಕ್ಷಣ ದೊರೆತರೆ ಈ ತುಂಟ ಮುಂದೆ ಪ್ರಖ್ಯಾತ ಚಿತ್ರಕಲಾವಿದನಾಗುವುದರಲ್ಲಿ ಸಂಶಯವೇ ಇಲ್ಲ. ಆದರೆ ಇಂಥ ಪ್ರತಿಭೆಯನ್ನು ಇಂಥ ಕಿಡಿಗೇಡಿತನಕ್ಕೆ ಉಪಯೋಗಿಸುತ್ತಿರುವುದು ನೆನೆದು ವ್ಯಥೆಯಾಯಿತು. ಚಿತ್ರದಲ್ಲಿ ಶರೀರದ ಅಂಗಗಳು ಪ್ರಮಾಣಬದ್ಧವಾಗಿದ್ದವು. ಜೀವಶಾಸ್ತ್ರದ ರೆಕಾರ್ಡುಗಳನ್ನು ಯಾರು ತುಂಬಾ ಚೆನ್ನಾಗಿ ಬರೆಯುತ್ತಾರೆ ಎಂದು ಯೋಚಿಸಿದಳು. ಕರೆಕ್ಷನ್ಗೆ ಕೊಟ್ಟಿದ್ದ ಹುಡುಗರ ಬಯಾಲಜಿ ರೆಕಾರ್ಡುಗಳನ್ನು ತಿರುವಿ ಹಾಕಿದಳು. ಏಳೆಂಟು ಜನರು ಚೆನ್ನಾಗಿ ಬರೆದಿದ್ದರು. ಸಮಸ್ಯೆ ಬಗೆಹರಿಯಲಿಲ್ಲ. ಯೋಚಿಸುತ್ತಿದ್ದಾಗ ಹೆಚ್ಚಾಗಿ ಚೇಷ್ಟೆ ಮಾಡುತ್ತಿದ್ದ ವೀರು, ಸುಧಾಂಶು ಮತ್ತು ಮಧು ನೆನಪಿಗೆ ಬಂದರು. ಈ ಮೂವರ ಕೆಲಸ ಇರಬಹುದೇ? ಸಂಜೆ ಐದು ಗಂಟೆಗೆ ಐದು ಗಂಟೆಯಾದರೂ ಯಾರು ಯಾರು ಸುಳಿವಿಲ್ಲದೆ ಹೋದಾಗ ಎಷ್ಟು ಭಂಡಧೈರ್ಯ ಈ ಹುಡುಗನಿಗೆ ಎಂದುಕೊಂಡು ಮನೆಗೆ ಹೊರಡುವ ಸಿದ್ಧತೆ ನಡೆಸುತ್ತಿದ್ದಂತೆ ಪವನ್ ಎಂಬ ವಿದ್ಯಾರ್ಥಿ ಅಂಜುತ್ತಾ ಅಳುಕುತ್ತಾ ಒಳಗೆ ಕಾಲಿಟ್ಟ. ಸಾರಿಕಾ, ಬಾ ಬಾ, ಕೊನೆಗೂ ಬಂದೆಯಲ್ಲ, ಗುಡ್. ಇಲ್ಲದಿದ್ದರೆ ಇಡೀ ಕ್ಲಾಸ್ ಮೇಲೆ ಪ್ರಿನ್ಸಿಪಾಲ್ರಿಗೆ ದೂರು ಕೊಡೋಣ ಎಂದಿದ್ದೆ, ನೀನು ಅದನ್ನು ತಪ್ಪಿಸಿದೆ ಎಂದಳು. ಅದಕ್ಕೆ ಅವನು, ಮಿಸ್ ಮಿಸ್ ಸತ್ಯವಾಗಲೂ ನಾನಲ್ಲ, ಆದರೆ ಯಾರು ಅಂತ ಗೊತ್ತಾಗಿದೆ, ಅದಕ್ಕೆ ಹೇಳುವುದಕ್ಕೆ ಅಂತ ಬಂದಿದ್ದೀನಿ ಮಿಸ್ ಎಂದ. ಸಾರಿಕಾ ಅವನ ಬೆನ್ನು ತಟ್ಟುತ್ತಾ ಸರಿ ಹೇಳು ಎಂದಳು. ಪವನ್ ಪವನ್ ಮಿಸ್ ಒಬ್ಬನಲ್ಲ, ಮೂರು ಜನ ಸೇರಿದ್ದಾರೆ, ವೀರು, ಸುಧಾಂಶು ಮತ್ತು ಮಧು. ನಾನು ನಿನ್ನೆ ಕೊನೆಯ ತರಗತಿಯ ನಂತರ ಅಲ್ಲೇ ಕೆಮಿಸ್ಟ್ರಿ ರೆಕಾರ್ಡ್ ಮರೆತಿದ್ದೆ. ಮನೆಗೆ ಅರ್ಧ ದಾರಿಯವರೆಗೂ ಹೊರಟು ಹೋಗಿದ್ದೆ. ನೆನಪಾಗಿ ಓಡಿ ಬಂದೆ. ತರಗತಿಯ ಕೊಠಡಿ ಬಳಿ ಬಂದರೆ ಬಾಗಿಲು ಹಾಕಿತ್ತು, ಚಿಲಕ ಹಾಕಿರಲಿಲ್ಲ. ಮೆಲ್ಲಗೆ ತಳ್ಳಿದೆ. ಒಳಗೆ ಸುಧಾಂಶು ಬೋರ್ಡ್ ಬೋರ್ಡ್ ಮೇಲೆ ಈ ದಿನ ನೋಡಿದಿರಲ್ಲ ಆ ಚಿತ್ರ ಬರೆಯುತ್ತಿದ್ದ. ವೀರು ಪಕ್ಕದಲ್ಲಿ ನಿಂತಿದ್ದ. ಮಧು ಕುಳಿತು ಮೆಲ್ಲಗಿನ ದನಿಯಲ್ಲಿ ಹಾಡೊಂದನ್ನು ಗುನುಗುತ್ತಿದ್ದ. ನನ್ನನ್ನು ನೋಡಿ ಸುಧಾಂಶು ಚಿತ್ರ ಬರೆಯುವುದನ್ನು ನಿಲ್ಲಿಸಿಬಿಟ್ಟ. ವೀರು ನನ್ನ ಬಳಿ ಧಾವಿಸಿ ಬಂದವನೇ ನನ್ನ ಕೈಯನ್ನು ನೋವಾಗುವ ಹಾಗೆ ತಿರುಚಿ, ಏಯ್ ನನ್ನ ಮಗನೇ, ಯಾರಿಗಾದ್ರೂ ಹೇಳಿದರೆ ಕೈಕಾಲು ಮರಿದು ಬಿಡ್ತೀನಿ, ಹುಷಾರ್. ಕ್ಲಾಸ್ ಮುಗಿದ ಮ್ಯಾಗೆ ತೆಪ್ಪಗೆ ಮನೆಗೆ ಹೋಗೋದು ಬಿಟ್ಟು ಇಲ್ಲಿಗೆ ಯಾಕಲ್ಲ ಬಂದೆ ಎಂದ. ನಾನು ಕೈಯನ್ನು ಬಿಡಿಸಿಕೊಂಡು ನನ್ನ ಪುಸ್ತಕ ತೆಗೆದುಕೊಂಡು ಯಾರಿಗೂ ಹೇಳಲ್ಲ, ಏನಾದರೂ ಮಾಡ್ಕೊಳ್ಳಿ ನನಗೇನು ಅಂತ ಅಂದು ಬಂದು ಬಂದುಬಿಟ್ಟೆ. ಮನಸ್ಸು ತಡೆಯಲಿಲ್ಲ, ಎಲ್ಲ ಹೇಳಿಬಿಟ್ಟೆ. ನಾನು ನಿಮ್ಮ ಹತ್ರ ಎಲ್ಲ ಹೇಳಿದೆ ಅಂತ ಯಾರಿಗೂ ಹೇಳಬೇಡಿ ಮಿಸ್, ಪ್ಲೀಸ್ ಎಂದ. ಸಾರಿಕಾ ಪವನ್ ಬೆನ್ನು ತಟ್ಟಿ, ಅವರಿಂದ ಯಾವುದೇ ತೊಂದರೆ ಆಗದೆ ಹಾಗೆ ಬರದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಂದು, ಯಾರಿಗೂ ಹೇಳಲ್ಲ, ಗುಡ್ ಬೈ, ನೀನು ಹೋಗು ಎಂದು ಕಳಿಸಿದಳು.
ಮರುದಿನ ಮೊದಲ ಕ್ಲಾಸಿಗೆ ಹೋದಾಗ ಬೋರ್ಡ್ ಮೇಲೆ ಚಿತ್ರವಿರಲಿಲ್ಲ. ವೀರು, ಮಧು ಇಬ್ಬರೂ ಬಂದಿರಲಿಲ್ಲ. ಸುಧಾಂಶು ತಲೆ ತಗ್ಗಿಸಿ ಕುಳಿತಿದ್ದ. ಸಾರಿಕಾ ಏನೂ ತೋರಬಿಡದೆ ಪಾಠ ಮುಗಿಸಿ ಹೊರಬಂದಳು. ಬೋರ್ಡಿನ ಮೇಲೆ ಈ ದಿನ ಚಿತ್ರವಿಲ್ಲದದ್ದು ಸಮಾಧಾನವಾಯಿತಾದರೂ ಇಲ್ಲಿಗೆ ಇದು ಮುಗಿಯುತ್ತದೆ ಎಂಬ ಖಾತ್ರಿ ಇರಲಿಲ್ಲ. ಜೊತೆಗೆ ಕಳ್ಳರನ್ನು ಬಯಲಿಗೆ ಎಳೆದು ಶಿಕ್ಷಿಸಲೇಬೇಕು ಎಂದು ಸಾರಿಕಾ ತೀರ್ಮಾನಿಸಿದ್ದಳು. ಆ ದಿನ ಸಂಜೆ ಎಲ್ಲರೂ ಹೊರಟು ಹೋದರೂ ಕಳ್ಳರನ್ನು ಹಿಡಿಯಲು ಕಾಯುತ್ತಿದ್ದಳು. ಲ್ಯಾಬ್ ಅಟೆಂಡರ್ ರಂಗಪ್ಪನನ್ನು ಸ್ವಲ್ಪ ತಡೆದು ಹೋಗೆಂದು ಇರಿಸಿಕೊಂಡಳು. ಸುಮಾರು ಐದು ಮುಕ್ಕಾಲರ ಸಮಯದಲ್ಲಿ ಸದ್ದು ಮಾಡದೆ ಮೆಲ್ಲಗೆ ಆ ಕೊಠಡಿಯ ಮುಂದೆ ನಿಂತಳು. ಒಳಗಿನಿಂದ ಸಣ್ಣ ದನಿಯಲ್ಲಿ ಮಾತು ಕೇಳಿಸುತ್ತಿದ್ದು. ಲೋ ವೀರು, ಸಾಕು ಸಾಕು ಕಣೋ, ನಿಲ್ಲಿಸಿಬಿಡೋಣ, ಪವನ್ಗೆ ಗೊತ್ತಾಗಿಬಿಟ್ಟಿದೆ. ಅದು ಅಲ್ಲದೆ ಸಾರಿಕಾ ಮಿಸ್ ಗಂಡನ್ನು ನೋಡಿದೀಯಾ? ಒಳ್ಳೆ ಟಾರ್ಜನ್ ಥರ ಇದ್ದಾರೆ. ನಮ್ಮನ್ನು ಎತ್ತಿ ಗರಗರ ತಿರುಗಿಸಿ ಬಿಸಾಡಿದರೆ ಮುಗೀತು ಕಥೆ. ನಾವೇನು ಬಳೆ ತಟ್ಕೊಂಡಿದ್ದೀವಾ? ನಾನು ಅವರಪ್ಪನಂಥ ಪೈಲ್ವಾನ್ ಕಂಡ್ಲಾ ಎನ್ನುತ್ತಿದ್ದಂತೆ ಸಾರಿಕಾ ಮೆಲ್ಲಗೆ ಬಾಗಿಲು ದೂಡಿದಳು. ಮೂವರ ಕಣ್ಣುಗಳು ಬಾಗಿಲ ಕಡೆ ತಿರುಗಿತು. ಯಾವುದಕ್ಕೂ ಇರಲಿ ಎಂದ ರಂಗಪ್ಪನನ್ನು ಜೊತೆಯಲ್ಲಿ ಕರೆತಂದಿದ್ದಳು. ನೀವಾ ಮಿಸ್ ಎಂದವರು ಓಡಲು ಯತ್ನಿಸಿದರು. ರಂಗಪ್ಪ ಹಿಡಿಯಲು ಪ್ರಯತ್ನಿಸಿದರೂ ವೀರು ಮಧು ಹೇಗೋ ಕೊಸರಿಕೊಂಡು ಓಡಿದರು. ಸುಧಾಂಶು ಸಾರಿಕಾಳ ಕೈಗೆ ಸಿಕ್ಕಿ ಹಾಕಿಕೊಂಡ. ಅವನ ಕೈಯನ್ನು ಬಿಗಿಯಾಗಿ ಹಿಡಿದು ಬೋರ್ಡಿನ ಬಳಿಗೆ ಎಳೆತಂದಳು. ಅವನ ತುಂಟು ಕಣ್ಣುಗಳಲ್ಲಿ ಈಗ ಗಾಬರಿಯೇ ಪ್ರಧಾನವಾಗಿ ಕಾಣುತ್ತಿತ್ತು. ಮಿಸ್, ತಪ್ಪಾಯಿತು ತಪ್ಪಾಯಿತು ಎಂದು ತೊದಲಿದ. ಕಳ್ಳರು ಸಿಕ್ಕ ಖುಷಿಯಲ್ಲಿ ಮನಸ್ಸು ನಿರಾಳವಾಯಿತು. ಬೋರ್ಡಿನ ಮೇಲೆ ಬರೆದ ಚಿತ್ರ ನೋಡುತ್ತಿದ್ದಂತೆ ಅವಳ ಕೋಪವೆಲ್ಲ ಕರಗಿ ಹೋಯಿತು. ನೇಮಿಚಂದ್ರು ಅವಳ ಹೆಗಲ ಮೇಲೆ ಕೈ ಹಾಕಿ ನಡೆಯುತ್ತಿದ್ದಂತೆ ಬರೆಯಲು ಹೊರಟಿದ್ದಾನೆಂದು ತೋರುತ್ತದೆ. ಮುಖಭಾವಗಳನ್ನು ಎಷ್ಟು ಚೆನ್ನಾಗಿ ಬಿಡಿಸಿದ್ದ. ರಂಗಪ್ಪ ಕೋಪದಿಂದ ಸಿಕ್ಕ ಒಬ್ಬ ಕಳ್ಳನ ಮೇಲೆ ಎಲ್ಲ ಕೋಪ ತೀರಿಸಿಕೊಳ್ಳಲೆಂಬಂತೆ ಹೊಡೆಯಲು ಬಂದ. ಸಾರಿಕಾ ತಡೆದು, ಬೇಡ ರಂಗಪ್ಪ, ಹೊಡಿಬೇಡ, ತಪ್ಪು ಮಾಡಿದ್ದಾನೆ ನಿಜ, ತಿದ್ದಿಕೊಳ್ಳಲು ಅವಕಾಶ ಕೊಡೋಣ ಎಂದಳು. ಆಮೇಲೆ ಮತ್ತೆ ಅವಳೇ, ಸುಧಾಂಶು, ನೀನು ನಡೆದುಕೊಳ್ಳುತ್ತಿರುವ ರೀತಿ ಸರಿಯೇ? ಇಷ್ಟೊಂದು ಪ್ರತಿಭೆಯನ್ನು ಈ ರೀತಿ ವ್ಯರ್ಥ ಮಾಡುತ್ತಿರುವೆಯಲ್ಲೋ ದಡ್ಡ. ನಿನ್ನಲ್ಲಿ ಇಂಥ ಕಲಾ ಸಾಮರ್ಥ್ಯ ಇದೆ ಎಂಬುದನ್ನು ತಿಳಿದುಕೊಳ್ಳದೆ ಇವರ ಜೊತೆ ಸೇರಿ ತೀರ ಸಾಮಾನ್ಯನಂತೆ ನಡೆದುಕೊಳ್ಳುತ್ತಿರುವೆಯಲ್ಲೋ ಎಂದಳು. ಅವಳ ದನಿಯಲ್ಲಿದ್ದ ಮಮತೆಯನ್ನು ಗುರುತಿಸಿ ಸುಧಾಂಶು ಕರಗಿ ಹೋದ. ಮಿಸ್, ನನ್ನನ್ನು ಕ್ಷಮಿಸಿ, ತಪ್ಪು ಮಾಡಿಬಿಟ್ಟೆ ಎಂದು ಗದ್ಗದ ದನಿಯಲ್ಲಿ ಹೇಳಿದ. ಸಾರಿಕಾ, ಎಲ್ಲಿ ಕಲಿತೆ ಸುಧಾಂಶು ಇಷ್ಟು ಚೆನ್ನಾಗಿ ಗೆರೆ ಎಳೆಯುವುದನ್ನು? ಈ ತುಂಟಾಟ ಕುಚೇಷ್ಟೆಗಳನ್ನೆಲ್ಲ ಬಿಟ್ಟು ನಿನಗಿರುವ ಈ ಪ್ರತಿಭೆಯನ್ನು ಬೆಳೆಸಿಕೊಳ್ಳಬಾರದೇ? ನಿನ್ನಲ್ಲಿ ಕಲಾ ಸಂಸ್ಕಾರ ಇರುವಂತಿದೆ, ನೀನು ಚಿತ್ರಕಲಾ ಶಾಲೆಗೆ ಸೇರಬಾರದೇ ಎಂದಳು. ಸುಧಾಂಶು, ಇಲ್ಲ ಮೇಡಮ್, ಮನೆಯಲ್ಲಿ ಕಷ್ಟ ಇದೆ, ಅದಕ್ಕೆಲ್ಲ ಹಣ ಕೊಡುವುದಿಲ್ಲ ಎಂದ. ಸಾರಿಕಾ, ಅದರ ಬಗ್ಗೆ ಯೋಚನಿಸಬೇಡ, ನಾನು ಕೊಡುತ್ತೇನೆ. ನೀನು ಮೊದಲು ಸೇರಿಕೋ, ಕಾಲೇಜು ಬಿಡಬೇಕಾಗಿಲ್ಲ, ಸಂಜೆ ಹೊತ್ತು ಕಲಾಭ್ಯಾಸಕ್ಕೆ ಹೋಗು, ಖಂಡಿತ ನೀನು ಈ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆ ಮಾಡುತ್ತೀಯೇ ಎಂದಳು. ಅವನು ತುಂಬು ಕೃತಜ್ಞತೆಯಿಂದ ಸಾರಿಕಾ ಕಡೆ ನೋಡಿದ. ಅವನ ಕಣ್ಣಿಂದ ಒಂದೆರಡು ಬಾಷ್ಪ ಬಿಂದುಗಳು ಉದುರಿದವು. ನಿಮ್ಮ ನಂಬಿಕೆಗೆ ನಾನು ದ್ರೋಹ ಮಾಡುವುದಿಲ್ಲ, ಈ ರೀತಿ ನಡೆದುಕೊಂಡು ನಿಮ್ಮನ್ನು ನೋಯಿಸಿದೆ, ಕ್ಷಮಿಸಿ ಎಂದ. ಸಾರಿಕಾ ಮಾತನಾಡದೆ ಪ್ರೀತಿಯಿಂದ ಅವನ ತಲೆ ಸವರಿದಳು. ರಂಗಪ್ಪ ಎಲ್ಲವನ್ನೂ ಮಂತ್ರಮುಗ್ಧನಾಗಿ ನೋಡುತ್ತಿದ್ದ.
ಮರುದಿನವೇ ವೀರು, ಮಧು ಮತ್ತು ಸುಧಾಂಶು ಪೋಷಕರನ್ನು ಪ್ರಾಂಶುಪಾಲರ ಬಳಿಗೆ ಕರೆಸಿ ಎಚ್ಚರಿಸಲಾಯಿತು. ಮುಂದಕ್ಕೆ ವೀರು, ಮಧು ಸ್ವಲ್ಪ ಸುಧಾರಿಸಿದವರಾದರೂ ತುಂಟತನ ಬಿಡಲಿಲ್ಲ. ಸಾರಿಕಾ ಸುಧಾಂಶುವಿನಲ್ಲಿ ಸುಪ್ತವಾಗಿ ಅಡಗಿದ್ದ ಕಲಾ ಸಂಸ್ಕಾರವನ್ನು ಹೊರಕ್ಕೆಳೆದಳು. ಅದು ಪೂರ್ಣ ವಿಕಾಸವಾಗಲು ನೆರವಾದಳು. ಕಲೆಗಾಗಿ ಜೀವ ಮುಡಿಪಾಗಿಟ್ಟ ಅಪೂರ್ವ ಚಿತ್ರಕಾರರ ಜೀವನ ಚರಿತ್ರೆಗಳನ್ನು ಲೈಬ್ರರಿಯಲ್ಲಿ ಹುಡುಕಿಸಿ ತಂದುಕೊಟ್ಟಳು. ಸುಧಾಂಶು ತುಂಟತನವನ್ನು ಹತೋಟಿಗಿರಿಸಿ ಅವುಗಳನ್ನು ಶ್ರದ್ಧೆಯಿಂದ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿದ. ಒಮ್ಮೆ ಸಾರಿಕಾಳೊಂದಿಗೆ ಮಾತನಾಡುತ್ತಾ ತನ್ನ ತಾತನವರು ಒಳ್ಳೆಯ ಚಿತ್ರಕಲಾವಿದರಾಗಿದ್ದರೆಂದು ಹೇಳಿದ್ದನು. ಹಳೆಯ ತಲೆಮಾರಿನ ಚಿತ್ರಕಲೆಯಿಂದ ಕಲಿಯುವುದೇನಾದರೂ ಇದೆಯೇ ಎಂದು ಶ್ರದ್ಧೆಯಿಂದ ಅಧ್ಯಯನ ಮಾಡಿದ. ಈ ವಿಷಯದಲ್ಲಿ ಚಿತ್ರಕಲಾ ಪರಿಷತ್ತಿನ ಸಹಾಯವನ್ನು ಪಡೆದುಕೊಂಡ. ಅವನ ಎಲ್ಲ ಪ್ರಯತ್ನಗಳ ಹಿಂದೆ ಸ್ಫೂರ್ತಿ ಶಕ್ತಿಯಾಗಿ ಸಾರಿಕಾ ಇದ್ದೇ ಇದ್ದಳು. ಚಿತ್ರಕಲಾ ಸಂಸ್ಥೆಗಳು ಆಗಾಗ ಏರ್ಪಡಿಸುತ್ತಿದ್ದ ಎಲ್ಲ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಗೆದ್ದಾಗ ಎಲ್ಲರಿಗಿಂತ ಖುಷಿ ಹೆಚ್ಚು ಖುಷಿ ಪಡುತ್ತಿದ್ದಳು ಸಾರಿಕಾ. ಗೋಡೆ ಗಡಿಯಾರ ಢಣ್ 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 ಎಂದು ಐದು ಗಂಟೆ ಬಾರಿಸಿದಾಗ ಹಳೆಯ ನೆನಪುಗಳ ಪ್ರಪಂಚದಿಂದ ವಾಸ್ತವಲೋಕಕ್ಕೆ ಬಂದಳು. ಓ, ಆಗಲೇ ಐದು ಗಂಟೆಯಾಯಿತು, ಗಂಡ ಮಕ್ಕಳು ಬರುವ ಸಮಯ, ಏನಾದರೂ ತಿಂಡಿ ಮಾಡಬೇಕು ಎಂದುಕೊಳ್ಳುತ್ತಾ ಎಲ್ಲೋ ಜೋಗಪ್ಪ ನಿನ್ನರಮಾನೆ ಹಾಡನ್ನು ಗುನುಗುತ್ತಾ ಅಡಿಗೆ ಮನೆಯ ಕಡೆಗೆ ನಡೆದಳು.